ನಮಸ್ಕಾರ ಮಿತ್ರರು ಮಿತ್ರ ವಾಹಿನಿಯ ಎಲ್ಲಾ ವೀಕ್ಷಕ ಮಿತ್ರರಿಗೂ ಸ್ವಾಗತ ನಾನು ದರ್ಶನ್ ಹುಣಸೂರು ಹುಣಸೂರಿನ ಭಾವಸಾರ ಕ್ಷತ್ರಿಯ ಮಂಡಳಿ ಅಧ್ಯಕ್ಷರಾಗಿ ಶ್ರೀ ಜಿಎನ್ ರಾವ್ ಘನಾತೆ ಅವರು ಕಳೆದ ಸಾಲಿನಲ್ಲಿ ಅಂದ್ರೆ ಇಪ್ಪತ್ತು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತೆರಡರಿಂದ ಇಪ್ಪತ್ತು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತೈದರವರೆಗೆ ಮೂರು ವರ್ಷಗಳ ಕಾಲ ನಿಸ್ವಾರ್ಥ ಸೇವೆಯನ್ನ ಸಲ್ಲಿಸಿರುತ್ತಾರೆ ನಂತರ ನಡೆದ ಕಾರ್ಯಕಾರಿಣಿ ಸಭೆಯಲ್ಲಿ ದಿನಾಂಕ ಇಪ್ಪತ್ತೇಳು ಹತ್ತು ಎರಡ್ ಸಾವಿರದ ಇಪ್ಪತ್ತೈದರಿಂದ ಮೂವತ್ತೊಂದು ಹತ್ತು ಎರಡ್ ಸಾವಿರದ ಇಪ್ಪತ್ತೆಂಟರವರೆಗೆ ಮತ್ತೊಮ್ಮೆ ಮೂರು ವರ್ಷಗಳ ಅವಧಿಗೆ ಸರ್ವಾನುಮತದಿಂದ ಅವಿರೋಧವಾಗಿ ಅಧ್ಯಕ್ಷ ಸ್ಥಾನಕ್ಕೆ ಮರು ಆಯ್ಕೆಯನ್ನ ಮಾಡಲಾಗಿದೆ ನಂತರ ಅಧ್ಯಕ್ಷರು ಹುಣಸೂರು ಭಾವಸಾರ ಕ್ಷೇತ್ರೀಯ ಮಂಡಳಿ ಚಾರಿಟಬಲ್ ಟ್ರಸ್ಟ್ನ ಕಾರ್ಯಕಾರಿಣಿ ಮಂಡಳಿಯ ಪದಾಧಿಕಾರಿಗಳು ಹಾಗೆ ನಿರ್ದೇಶಕರುಗಳನ್ನ ಈ ಕೆಳಕಂಡ ರೀತಿಯಲ್ಲಿ ಆಯ್ಕೆಯನ್ನ ಮಾಡಿರುವಂಥದ್ದು ಇನ್ನು ಅಧ್ಯಕ್ಷರಾದಂತಹ ಶ್ರೀ ಜಿಎನ್ ರಾವ್ ಘನಾತೆ ಅವರು ಉಪಾಧ್ಯಕ್ಷರಾಗಿ ಶ್ರೀ ಬಾಬು ಮಹೇಂದ್ರಕರ್ ಅವರನ್ನ ಕಾರ್ಯದರ್ಶಿಯಾಗಿ ಶ್ರೀ ಎನ್ ಗೋಪಿರಾಜ ಸುಲಾಕೆ ಅವರನ್ನ ಸಹ ಕಾರ್ಯದರ್ಶಿಯಾಗಿ ಶ್ರೀ ಎಚ್ ಲೋಕೇಶ್ ಬಾಬು ಘನಾತೆ ಅವರನ್ನ ಸಹ ಕಾರ್ಯದರ್ಶಿಯಾಗಿ ಹೆಚ್ಎಂ ಜಗದೀಶ್ ಮಹೇಂದ್ರಕರ್ ಅವರನ್ನ ಆಯ್ಕೆ ಮಾಡಿದ್ದಾರೆ ಅದೇ ರೀತಿಯಾಗಿ ಖಜಾಂಜಿಯಾಗಿ ಶ್ರೀ ಎಂ ಎಚ್ ಪ್ರಶಾಂತ್ ಮಾತಾಡೆ ಅವರನ್ನ ಆಯ್ಕೆ ಇದಿಷ್ಟು ಒಂದೆಡೆ ಆದರೆ ನಿರ್ದೇಶಕರ ಸ್ಥಾನಕ್ಕೆ ಶ್ರೀ ಹೆಚ್ಆರ್ ರಾವ್ ರಾಶಂಕರ್ ಶ್ರೀ ಕೆ ಟಿ ಲೋಕೇಶ್ ಕಾಕಡೆ ಶ್ರೀ ಎಂಪಿ ಶ್ರೀನಿವಾಸ್ ಮಾತಾಡೆ ಅದೇ ರೀತಿಯಾಗಿ ಶ್ರೀ ಹೆಚ್ಆರ್ ರಂಗನಾಥ್ ರಾಶಂಕರ್ ಅಂದ್ರೆ ಮಿನ್ನಾ ಅವರು ಅದೇ ರೀತಿಯಾಗಿ ಶ್ರೀ ಜಿಎನ್ ತುಕಾರಾಮರಾವ್ ಘನಾತೆ ಶ್ರೀ ಪ್ರದೀಪ್ ಕುಮಾರ್ ಮಾತಾಡೆ ದೀಪು ಅವರು ಶ್ರೀ ಅರವಿಂದ್ ಕಾಕಡೆ ಅವರು ಅಂತೆ ಶ್ರೀ ಹೆಚ್ವಿ ಮಂಜುನಾಥರಾವ್ ರಾಶಿಂಕರ್ ಜೊತೆಗೆ ಶ್ರೀ ಶ್ರೇಯೇಶ್ ಮಹೇಂದ್ರಕರ್ ಸೂರಜ್ ಅವರನ್ನ ಆಯ್ಕೆ ಮಾಡಲಾಗಿದೆ ಇನ್ನು ಈ ಸಂದರ್ಭದಲ್ಲಿ ವಿಶೇಷ ಆಹ್ವಾನಿತರಾಗಿ ಶ್ರೀ ಎಚ್ಪಿ ಸುಬ್ಬರಾವ್ ಶೆಂಡಿಗೆ ಅವರು ಕೂಡ ಉಪಸ್ಥಿತರಾಗಿದ್ದರು ಬನ್ನಿ ಈ ಒಂದು ಕಾರ್ಯಕ್ರಮದ ಪೂರ್ಣ ಚಿತ್ರಣವನ್ನು ನೋಡಿಕೊಬರೋಣ Bu konuda birçok soru var. Birçok soru var. Bu konuda birçok soru var. Bu konuda birçok soru var. Son olarak da size bir şey söyleyeceğim. Son olarak da size bir இதுக்காக நூத்தன இப்போ கமிட்டி ஏதா பாரப்பில்லை பர்வாதிஷன் இப்பத்தொன்ன தாக்கில் பணம் சர்வாதிபத்திய அந்த அத்தியத்தராசி சொல்லு தன்யவாதம் கொடுத்தோம் அது நீ இது நோ கமிட்டியில் இப்போ உபாத்திய ஸ்தானாக ஸ்ரீதா சந்தன்பாபு நேந்திர சர் அசை நீ ஆய்க்கைகள் தனி யாவோ இது ஸ்டேஜ் ஆகும் அமைச்சர்

एम पी श्रीनिवास माता भी निर्देशकों ने आय के कर मैसूर तयानी अनापूर्व आए नहीं तस् भी कर धन्यवाद नेक्स्ट ये महेंद्र महेंद्रकर सूरज होता भी निर्देशकों ने आय के करी आय के धन्यवाद पीएम जगदीश महेंद्र कर जैसे भी निर्देश को मैंने आय के करते यानी भी आदि कई बार आते जैसे भी एक धन्यवाद है प्रदीप कुमार माताड़े डीपो जैसे भी निर्देश को मैंने आय के करते यानी भी आज आले ने जैसे भी हमें धन्यवाद है कि संदेश मंजुनाथ राव राशिंकर कैसी भी निर्देशको आय के करना कैसी भी आम धन्यवाद करता गेल कार्यकारिणी सले समिति ये हजार मंत्री भी कमिटी भी यानी सलाह समिति एच पी सुन चंडीकर आई के करते मार्गदर्शन कोई

ನನ್ನ ನನ್ನನ್ನು ಅಧ್ಯಕ್ಷರಾಗಿ ಸರ್ವಾನುಮತದಿಂದ ಆಯ್ಕೆ ಮಾಡಿದ್ದು ಇವರಿಗೆ ನಾನು ಹುಕ್ಪೂರ್ವ ಧನ್ಯವಾದಗಳನ್ನು ತಿಳಿಸುತ್ತೇನೆ ಇಂದು ನೂತನವಾಗಿ ಕಾರ್ಯಕ್ರಮಗಳನ್ನು ರಚಿಸಿದ್ದೀವಿ ಪದಾಧಿಕಾರಿಗಳಾದ ಉಪಾಧ್ಯಕ್ಷರನ್ನಾಗಿ ಚಂದನ್ ಬಾಬು ಕಾರ್ಯದರ್ಶಿಯಾಗಿ ಗೋಪಿರಾಜ್ ಶ್ರೀಯುತ ಗೋಪಿರಾಜ್ ಗುಡಾಕಿ ಅವರು ಸಹ ಶ್ರೀಯುತ ಲೋಕೇಶ್ ಬಾಬು ರಾಜೇರವರು ಹಾಗೂ ಪ್ರಜಾಕಿ ಅವರು ಶ್ರೀಯುತ ಮಾತಾಳೆ ಪ್ರಶಾಂತ್ ಅವರು ಆಯ್ಕೆ ಮಾಡಿದ್ದೀವಿ ಹಾಗೆ ನಿರ್ದೇಶಕರಾದಂಥ ನಿರ್ದೇಶಕರಿಗೆ ಆಯ್ಕೆಗೆ ಕೆ ಟಿ ಲೋಕೇಶ್ ಕಾಕಡೆ ಎಚ್ ಆರ್ ಸುಂದರ್ ರಾಜಶೇಖರ್ ರಂಗನಾಥ್ ದಿನ ರಾಜಶೇಂಕರ್ ರಾವ್ ನಾದೆ ಅರವಿಂದ್ ಕಾಕಡೆ ಇವರನ್ನು ಆಯ್ಕೆ ಮಾಡಿದ್ದೀವಿ ಅದೇ ರೀತಿ ಮಂಜುನಾಥ್ ರಾವ್ ರಾಜಶಂಕರ್ ಪ್ರದೀಪ್ ಕುಮಾರ್ ಮಾತಾಡೆ ಜಗದೀಶ್ ಮಹೇಂದ್ರಕರ್ ಶ್ರೇಯೇಶ್ ಮಹೇಂದ್ರಕರ್ ಶ್ರೀನಿವಾಸ್ ಮಾತಾಡೆ ಇವರನ್ನು ಸಹ ನಿರ್ದೇಶಕರಾಗಿ ಆಯ್ಕೆ ಮಾಡಿದ್ದೀನಿ ಕಳೆದ ಮೂರು ವರ್ಷದ ಅವಧಿಯಲ್ಲಿ ನಮ್ಮ ದೇವಸ್ಥಾನದಲ್ಲಿ ನೆಲಕ್ಕೆ ರ್ಯಾಲೆಂಟ್ ಹಾಗೂ ಮುಂಭಾಗದಲ್ಲಿ ಪ್ಲಾಟ್ಫಾರಮ್ ಿಣಿ ಹಾಲ್ಗೆ ಛತಿಕೆ ಪಾತ್ರೆಗಳನ್ನು ಹಾಗೂ ವಿದ್ಯುತ್ ಶಕ್ತಿ ವೈರಿಂಗನ್ನು ಹೊಸದಾಗಿ ಮಾಡಿಸಿ ಮುಂಭಾಗದಲ್ಲಿ ಪ್ಲಾಟ್ಫಾರಂ ಇವೆಲ್ಲ ಅಭಿವೃದ್ಧಿಯನ್ನು ಹೋದ ಕಳೆದ ಮೂರು ವರ್ಷಗಳಲ್ಲಿ ಈ ಅಭಿವೃದ್ಧಿಯನ್ನು ಮಾಡಿದ್ದೇವೆ ಈ ಎಲ್ಲ ಕೆಲಸಗಳು ಅಭಿವೃದ್ಧಿಯಾಗಲು ಅಂದಿನ ಕಾರ್ಯಕಾರಿಣಿ ಮಂಡಳಿಯಾದ ಪದಾಧಿಕಾರಿಗಳು ನಿರ್ದೇಶಕರಿಂದ ಈ ಸಮಾಜದ ಬಂಧುಗಳಿಂದ ಈ ಕೆಲಸ ಮಾಡಲು ಸಾಧ್ಯವಾಯಿತು ಈ ಇನ್ನು ಬರುವ ಮೂರು ವರ್ಷಗಳಲ್ಲಿ ಇದೇ ಸಹಕಾರ ಮಾಡಿ ಸಮಾಜದ ಬಂಧುಗಳು ಕಾರ್ಯಕಾರಿಣಿ ಮಂಡಳಿ ಪದಾಧಿಕಾರಿ ನಿರ್ದೇಶಕರು ಸಹಕಾರ ಮಾಡಿದ್ದಂತೆ ನಮ್ಮ ಚಿತ್ರಕ್ಕೆ ಟೇಬಲ್ ಮತ್ತೆ ಡೈನಿಂಗ್ ಟೇಬಲ್ಗಳು ಟೂಲ್ಗಳು ಬೇಕಾಗುತ್ತಿದೆ ಇವಕ್ಕೆಲ್ಲ ಇವರ ಸಹಕಾರ ಇದೆ ಮಾಡೋ ದೂರ ಇಲ್ಲ ಅಂತ ನಾನು ಭಾವಿಸ್ತೀನಿ ಈ ಸಂದರ್ಭದಲ್ಲಿ ಒಬ್ಬರು ನಮಗೆ ಷೇರು ಕೊಡಲು ದಾನಿಗಳು ಒಬ್ಬರು ಒಂದು ಆಶ್ವಾಸನೆಯನ್ನು ಕೊಟ್ಟಿದ್ದಾರೆ ಈ ಸಂದರ್ಭದಲ್ಲಿ ಅವರು ಅದು ಯಶಸ್ವಿ ಆಗಿದೆ ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ ನಮ್ಮ ದೇವಸ್ಥಾನದಲ್ಲೂ ಇನ್ನೂ ಅನೇಕ ಅಭಿವೃದ್ಧಿಗಳು ಕೆಲಸಗಳನ್ನು ಕಾಣಬೇಕಾಗಿದೆ ಬೆಲ್ಲದೆ ಆಗಬೇಕಾದ್ರೆ ನಮಗೆ ಈ ಕಾರ್ಯಗಳ ಏನು ನೂತನದ ಆಗಿದೆ ಇವರ ಒಂದು ಸಹಕಾರ ಹಾಗೂ ಸಮಾಜದ ಬಂಧುಗಳ ಸಹಕಾರವಿದ್ದಲ್ಲಿ ಇದು ನನಗೆ ಭಾಳ ದೂರ ಇಲ್ಲ ಅಂತ ಅನ್ನಿಸ್ತಾ ಇದೆ ಹಾಗೆ ನಮ್ಮ ಈ ಒಂದು ಕಳೆದ ಮೂರು ವರ್ಷಗಳಲ್ಲಿ ಈ ಯಶಸ್ವಿಯಾಗಿ ಕಾರಣ ಆಗೋದಿಕ್ಕೆ ಕಾರಣರಾದ ನಮ್ಮ ಹಿರಿಯರಾದ ಹಾಗೂ ಸಲಹಾ ಸಮಿತಿ ಸದಸ್ಯರಾದ ಹಾಗೂ ನಮಗೆ ಮಾರ್ಗದರ್ಶನರು ಅದು ತಪ್ಪಾಗಲಾರದು ಇವರು ಶ್ರೀಯುತ ಎಚ್ ಪಿ ಸುಬ್ಬರಾವ್ ಶೇಟ್ಗೆ ಅವರು ನಮಗೆ ಮಾರ್ಗದರ್ಶನ ಕೊಟ್ಟು ನಮಗೆ ಮಾಡಿದ್ದಾರೆ ಹಾಗೆ ಇದರ ಜೊತೆಗೆ ಹತ್ತಾರು ಕೈಗಳು ಎಲ್ಲ ಸೇರಿದ್ರೆ ಈ ಸಮಾಜದ ಅಭಿವೃದ್ಧಿ ಮಾಡಲು ಸಾಧ್ಯ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ನೂತನ ಆಗಿರುವ ಎಲ್ಲ ಸದಸ್ಯರುಗಳು ಹಾಗೂ ಪದಾರ್ಥಗಳು ಧನ್ಯವಾದಗಳನ್ನು ಹೇಳ್ತಾ ನಮಸ್ಕಾರ ಹಾಗೆ ಇನ್ನು ನಮ್ಮ ಈ ಸಮಾಜದ ಒಂದೊಂದು ಕೆಲಸಕ್ಕೂ ನಮ್ಮ ಈಗ ಹೊಸದಾಗಿ ನೂತನವಾಗಿ ಆಯ್ಕೆ ಆಗಿರುವ ಕಾರ್ಯದರ್ಶಿಯರಾದ ಶ್ರೀಯುತ ಗೋಪಿನಾಥ್ ಸುರಾಕೇರ್ ಅವರ ಮಕ್ಕಳಾದ ಗಣನಾ ಹಾಗೂ ಕರ್ ಕಾರ್ತಿಕ್ ಇವರ ಸುಲಾಕೇರ್ ಇವರ ಭಾಳ ಕೊಡುಗೆ ಇದೆ ಇವರು ನಮಗೆಲ್ಲ ಟೈಮಲ್ಲಿ ಭಾಳ ಯಾವುದೇ ಕೆಲಸ ಆಡಿದ್ರು ಬೇಜಾರೀತಿಯ ಮಾಡಿ ನಮ್ಮ ಒಂದು ಕೆಲಸದ ಅಭಿವೃದ್ಧಿಗೆ ಅವರು ಒಂದು ಕಾರಣಕರ್ಥವನ್ನು ತಪ್ಪಾಗಲಾರದು ಇವರಿಗೂ ಈ ನಮ್ಮ ಈ ನೂತನ ಕಾರ್ಯಕಾರಿಣಿ ಮಟ್ಟಿನ ಧನ್ಯವಾದವನ್ನು ತಿಳಿಸುತ್ತಾ ಮತ್ತೊಮ್ಮೆ ತಮ್ಮೆಲ್ಲರಿಗೂ ನಮಸ್ಕಾರ ಹೆಚ್ಚಿನ ವಿಡಿಯೋಗಳಿಗಾಗಿ ಮಿತ್ರರ ಮಿತ್ರ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಐಕಾನ್ ಒತ್ತಿ